ಓಂ ಶಾಂತಿ. ಎಲ್ಲರಿಗೂ ವಂದನೆಗಳು. ಮಾತು ಮುತ್ತು, ಮಾತು ಆಶೀರ್ವಾದ, ಮಾತು ವರದಾನ. ಈ ಮಾತು ಮನುಷ್ಯನ ವ್ಯಕ್ತಿತ್ವವನ್ನು ಎಲ್ಲರಿಗೆ ಪರಿಚಯ ಮಾಡುವಂಥದ್ದು. ನಾವೆಲ್ಲ ಹಿಂದಿನಿಂದಲೂ ಅನೇಕ ಗಾದೆ ಮಾತುಗಳನ್ನು ಕೇಳ್ತೀವಿ. ಮಾತು ಹೇಗಿರಬೇಕು ಅಂತ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಭಗವಂತನು ಮೆಚ್ಚಿ ಅಹುದು ಅಹುದು ಎನ್ನಬೇಕು. ಹಾಗೆಯೇ ಮಾತು ಜಗಳಕ್ಕೂ ನಾಂದಿ ಆಗ್ತದೆ. ಮಾತು ಅನೇಕ ಸಂಬಂಧಗಳನ್ನು ಗಟ್ಟಿಗೊಳಿಸ್ಬೋದು. ಮಾತು ಒಂದು ಸೇತುವೆ ಆಗ್ಬೋದು. ಮಾತುವೇ ಒಂದು ಶಕ್ತಿ. ಗಾಂಧೀಜಿಯವರ ಮಾತು ಅನೇಕರನ್ನು ಬಡಿದೆಬ್ಬಿಸ್ತು. ಸ್ವತಂತ್ರ ಹೋರಾಟಗಾರರು ತಯಾರಾದರು. ಬಲಾಢ್ಯರಾದಂಥ ಬ್ರಿಟಿಷರನ್ನೇ ಹೊರದೂಡೋದಕ್ಕೆ ಗಾಂಧೀಜಿಯವರ ಶಕ್ತಿಶಾಲಿಯಾದಂಥ ಭಾಷಣಗಳು, ದೇಶಪ್ರೇಮದ ಭಾಷಣಗಳು, ನಮ್ಮ ಎಲ್ಲ ಪ್ರಜೆಗಳಲ್ಲಿ ಕೆಚ್ಚೆದೆಯನ್ನು ತುಂಬುವಂಥ ಒಂದು ಮಾತುಗಳು ಒಂದು ದೊಡ್ಡ ಸಂಘಟನೆಯನ್ನೇ ರೂಪ ಮಾಡ್ತು. ಅಂಥ ಒಂದು ಮಾತು ಮನದಾಳದಿಂದ ಬಂದರೆ ಅದು ಆತ್ಮೀಯತೆಯ ಮಾತಾಗ್ತದೆ. ಮಾತು ಒಂದು ಒರಟಾಗಿ ಬಂದರೆ ಅದು ಒಂದು ಶಾಪ ಆಗ್ತದೆ. ಮಾತು ಇವತ್ತು ಏನೆಲ್ಲ ಸಾಧನೆ ಮಾಡ್ತದೆ. ನಾವೆಲ್ಲ ಮನುಷ್ಯಾತ್ಮರು ಭಾಳ ಭಾಗ್ಯಶಾಲಿಗಳು. ನಮಗಿರುವಂಥ ಈ ಸ್ವಾತಂತ್ರ್ಯ ಅಥವಾ ಈ ಒಂದು ಶಕ್ತಿ, ಕಲೆ ಬೇರೆ ಯಾವ ಪ್ರಾಣಿಗಳಿಗೂ ಇಲ್ಲ. ನಮ್ಮ ಮನದಲ್ಲಿನ ಭಾವನೆಗಳನ್ನು ಅಭಿವ್ಯಕ್ತ ಮಾಡೋದಕ್ಕೆ, ನಮ್ಮ ನೋವನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳೋದಕ್ಕೆ, ನಮ್ಮ ಭಾವನೆಗಳನ್ನು ವ್ಯಕ್ತ ಮಾಡೋದಕ್ಕೆ ನಮ್ಮ ಮಾತುಗಳೇ ಆಧಾರ. ನಾವೆಲ್ಲ ಮೂಕ ಪ್ರಾಣಿಗಳನ್ನು ನೋಡ್ತೀವಿ. ಭಾಳ ನೋವಾದಾಗ ಅವ್ರ ಕಣ್ಣಿಂದ ನೀರು ಬರ್ತದೆ, ಭಾಳ ಶ್ರಮ ಆದಾಗ ಎತ್ತುಗಳ ಕಣ್ಣಿಂದ ನೀರು ಬರ್ತದನ್ನು ನೋಡ್ತೇವೆ ನಾವು. ಅವರು ಅಭಿವ್ಯಕ್ತಿ ಮಾಡೋದು ಒಂದೇ ವಿಧಾನ ಆಗ್ತದೆ. ನಗು ಅದಕ್ಕಿಂತ ದೊಡ್ಡ ಕಲೆ. ಆ ನಗುವಲ್ಲಿರುವಂಥ ಶಕ್ತಿ, ಟಾನಿಕ್ಕು ಇವತ್ತು ಮನುಷ್ಯನನ್ನು ಆರೋಗ್ಯವಂತನನ್ನಾಗಿ ಮಾಡ್ತದೆ. ಅದಕ್ಕೆ ಮನುಷ್ಯ ಪ್ರಾಣಿ ಎಲ್ಲರಿಗಿಂತ ಶ್ರೇಷ್ಠ ಅಂತ ನಾವು ಹೇಳ್ತೀವಿ. ಅಂಥ ಮಾತು ಇವತ್ತು ಬಿಟ್ಟು ಜನರು ಇವತ್ತು ಮೊಬೈಲ್ನಲ್ಲಿ ತೊಡಗಿದ್ದಾರೆ. ಮೊಬೈಲ್ ಜೊತೆ ಕಳೆಯುವಷ್ಟು ಸಮಯವನ್ನು ಜನರ ಹತ್ರ ಕಳೆಯೋದಿಲ್ಲ. ಹಾಗಾಗಿ ಇವತ್ತು ಸಮಸ್ಯೆಗಳೇ ಜಾಸ್ತಿ ಆಗಿದ್ದಾವೆ. ಯಂತ್ರದ ಜೊತೆಗೆ ನಮ್ಮ ಒಡನಾಟ ಆದಾಗ ನಮ್ಮ ದೇಹದ ಮೇಲೇನೂ ಬಹಳಷ್ಟು ಪರಿಣಾಮ ಬೀರ್ತದೆ. ಅದರ ಜೊತೆಗೆ ಮಾನವ ಸಂಬಂಧಗಳು ಭಾಳ ದೂರ ದೂರ ಆಗ್ತಾ ಇದ್ದಾವೆ. ಇವತ್ತು ಮನುಷ್ಯ ಒಂಟಿಯಾಗಿರೋದಕ್ಕೆ ಬಯಸ್ತಾನೆ. ಆ ಮೊಬೈಲ್ ಜೊತೆ ಇರೋದ್ರಿಂದ ಒಂದು ರೀತಿ ಮನಸ್ಸಿನ ಒಂದು ಡಿಪ್ರೆಷನ್ನಿಗೆ ಅವನು ಹೋಗ್ತಾ ಇದ್ದಾನೆ. ಇಬ್ಬರು ಕೂತ್ಕೊಂಡು ಮಾತಾಡಿದಾಗ ಎಷ್ಟಲ್ಲಿ ನಗೆ ಇರ್ಬೋದು, ಭಾವನೆಗಳಿರ್ಬೋದು, ಒಂದು ಬಾಲ್ಯತನದ ಒಂದು ನೆನಪಿರ್ಬೋದು, ಅಥವಾ ವೃದ್ಧಾಪ್ಯದ ಒಂದು ಚಿಂತೆ ಇರ್ಬೋದು. ಅವುಗಳನ್ನು ನಮ್ಮ ಸಂಬಂಧದಲ್ಲಿ ನಾವು ಸಂಮೋಹನದ ಒಂದು ಈ ಸಮ್ಮುಖದಲ್ಲಿ ನಾವು ಮಾತಾಡಿದಾಗ ಸಿಗುವಂಥ ಆನಂದ ಇರ್ಬೋದು, ಅಥವಾ ನಮ್ಮ ವ್ಯಕ್ತಿಗತ ಒಂದು ಪರಿಚಯ ಇರ್ಬೋದು, ನಮ್ಮ ಭಾವನೆಗಳ ಅಭಿವ್ಯಕ್ತಿ ಇರ್ಬೋದು, ನಮ್ಮ ಮನಸ್ಸನ್ನು ನಿರಾಳಗೊಳಿಸ್ತದೆ. ಹಾಗಾಗಿ ಇವತ್ತು ನಾವೊಂದು ಅಭ್ಯಾಸವನ್ನು ಮಾಡ್ಕೊಳ್ಬೇಕಾಗಿದೆ. ನಾವೆಲ್ಲ ಮನೆಯ ಜನರು ಒಂದು ಸ್ವಲ್ಪ ಹೊತ್ತಾದರೂ ಮನೆಯಲ್ಲಿ ಕೂಡಬೇಕು, ಆತ್ಮೀಯರು ಒಂದು ಕಡೆ ಕೂಡಬೇಕು, ಸ್ನೇಹಿತರು ಒಂದು ಕಡೆ ಕೂಡಬೇಕು. ಒಂದು ಅರ್ಧ ಗಂಟೆ ನಮ್ಮೆಲ್ಲ ಭಾವನೆಗಳನ್ನು ಹಂಚಿಕೊಂಡಾಗ ನಮ್ಮ ನಮ್ಮ ಸಂಬಂಧಗಳು ಗಟ್ಟಿಗೊಳ್ತವೆ. ಹಿಂದಿನವ್ರದ್ದು ನಾವು ಅವಿಭಕ್ತ ಕುಟುಂಬ ಇತ್ತು, ನೂರಾರು ಜನ ಒಟ್ಟಿಗೆ ಬಾಳ್ತಿದ್ರು, ಎಲ್ಲರೂ ಶತಾಯುಷಿಗಳಾಗಿದ್ದರು. ಹಾಗಂತ ಕಷ್ಟಗಳಿರಲಿಲ್ಲ ಅಂತಿಲ್ಲ, ನೋವುಗಳಿರಲಿಲ್ಲ ಅಂತಿಲ್ಲ, ಬೇಕಾದಷ್ಟಿದ್ರೂ ಒಂದು ಭಾವನೆಗಳ ಸಾಮರಸ್ಯ ಇತ್ತು, ಸಂಬಂಧಗಳ ಒಂದು ಸಾಮರಸ್ಯ ಇತ್ತು. ಎಲ್ಲರೂ ತಮ್ಮ ತಮ್ಮ ಮನಸ್ಸಿನ ಭಾವನೆಗಳನ್ನು ಅಭಿವ್ಯಕ್ತ ಮಾಡ್ತಾಯಿದ್ರು, ಅದನ್ನು ವ್ಯಕ್ತಗೊಳಿಸ್ತಾ ಇದ್ರು. ಹಿರಿಯರಿಂದ ಒಂದು ಆಶೀರ್ವಾದ ಸಿಗ್ತಿತ್ತು, ಮಾರ್ಗದರ್ಶನ ಸಿಗ್ತಿತ್ತು. ಇವೆಲ್ಲ ನಮ್ಮ ಸನಾತನ ಸಂಸ್ಕೃತಿಯ ಕುಟುಂಬ ಪದ್ಧತಿಯನ್ನು ಗಟ್ಟಿ ಮಾಡ್ತಿದ್ವು. ಆಗಿರುತ್ತು ಈ ಯಾಂತ್ರಿಕತೆ ಬಂದಾಗಿನಿಂದ ನಾವೊಂದು ಶತಮಾನದ ಬಗ್ಗೆ ಹೇಳಬೇಕು ಅಂದರೆ ಒಂದು ಸಂಶೋಧನೆಯ ಶತಮಾನ ಆಗ್ತದೆ, ಒಂದು ಶಿಕ್ಷಣದ ಶತಮಾನ ಆಗ್ತದೆ. ಆದರೆ ವರ್ತಮಾನ ಸಮಯ ಜಗಳದ ಒಂದು ಶತಮಾನ, ಅಥವಾ ಡೈವೋರ್ಸ್ ಅನ್ನುವಂಥದ್ದು, ರೋಗಗಳು, ದುಃಖಗಳು, ಅಪಘಾತಗಳು, ನೋವುಗಳು, ಅವೆಲ್ಲದರ ಒಂದು ಶತಮಾನ ಆಗಿ ಮನುಷ್ಯ ಇವತ್ತು ಅಧೋಗತಿಗೆ ಹೋಗ್ತಾ ಇದ್ದಾನೆ. ಅದಕ್ಕೆ ಒಂದು ಕಾರಣ ನಮ್ಮ ಕೌಟುಂಬಿಕ ಮೌಲ್ಯಗಳು ಇವತ್ತು ಕ್ಷೀಣಿಸ್ತಾ ಇದ್ದಾವೆ, ಸಂಬಂಧಗಳಲ್ಲಿ ಸಾಮರಸ್ಯ ಇಲ್ಲ, ಬೇಕಾದಷ್ಟು ಇವತ್ತು ಸಿರಿತನ ಇದೆ, ಮನೆಗಳೆಲ್ಲ ದೊಡ್ಡದಾಗ್ತಾ ಇದ್ದಾವೆ, ಮನಸ್ಸುಗಳು ಚಿಕ್ಕದಾಗ್ತಾ ಇದ್ದಾವೆ. ಎಲ್ಲರಿಗೂ ಒಂದೊಂದು ರೂಮ್ ಇದೆ, ಒಂದೊಂದು TV ಇದೆ, ಒಂದೊಂದು ವ್ಯವಸ್ಥೆ ಇದೆ. ಇವತ್ತು ಫೋನಲ್ಲಿ ಒಬ್ರಿಗೊಬ್ಬರು ಮಾತಾಡಿ ಅಪಾಯಿಂಟ್ಮೆಂಟ್ ತಗೊಳ್ತಾ ಇದ್ದಾರೆ, ಫೋನಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಒಬ್ರು ಹೇಳಿದ ಘಟನೆ ನೆನಪಾಗ್ತದೆ. ಒಬ್ಬ ಮಗ ಮನೆಗೆ ಬಂದ ತಕ್ಷಣ ಫೋನಲ್ಲಿ ಮಾತಾಡ್ತಿದ್ರು, ಮಾತಾಡ್ತಿದ್ರು, ಮಾತಾಡ್ತಿದ್ರು. ಆದರೆ ಮನೆ ಸಂಬಂಧಿಗಳ ಜೊತೆ ಮಾತಿಲ್ಲ, ತಾಯಿ ಜೊತೆಗೆ ಮಾತಿಲ್ಲ. ಕೊನೆಗೆ ತಾಯಿ ಒಂದಿನ ಹೇಳಿದ್ಲಂತೆ, ನನಗೂ ಒಂದು ಮೊಬೈಲ್ ಕೊಡಿಸ್ಕೊಡು ನೀನು, ಯಾಕಂದರೆ ನಾನು ನಿನ್ನ ಜೊತೆ ಮೊಬೈಲಲ್ಲಿ ಮಾತಾಡ್ತೀನಿ, ನೀ ಮೊಬೈಲಲ್ಲಿ ಮಾತಾಡ್ತೀಯ, ನನ್ನ ಜೊತೆ ಮಾತಾಡಲ್ಲ. ಇಂಥ ಒಂದು ಘಟನೆಗಳ ನಡೆದಾಗ ಮನುಷ್ಯನ ಜೀವನ ಎಲ್ಲಿಗೆ ಹೋಗ್ತಾ ಇದೆ? ತಾಯಿ ಮಗ ಸಂಬಂಧ, ಅನ್ಯೋನ್ಯವಾದಂಥ ಸಂಬಂಧ. ತಾಯಿ ದಾರಿ ಕಾಯ್ತಾ ಇರ್ತಾಳೆ, ಮಗ ಮನೆಗೆ ಬರಬೇಕು, ನಾನು ಅವನ ಜೊತೆ ಮಾತಾಡಬೇಕು, ಹಾಗೂ ನನ್ನ ಕ್ಷೇಮ ಸಮಾಚಾರ ಕೇಳಬೇಕು, ನಾನು ಅವನಿಗೆ ಕೊಡಬೇಕು, ತಗೊಳ್ಬೇಕು.
ಅದಕ್ಕೆ ಇವತ್ತು ಟೈಮ್ ಇಲ್ಲ. ಒಂದು ಮಾತಾಡೋದ್ರಲ್ಲಿ ಒಂದು ಮೊಬೈಲ್ ಬರ್ತದೆ, ಒಂದು ಗಂಟೆ ಮಾತು, ಒಂದು ಮಾತಾಡೋದ್ರಲ್ಲಿ ಒಂದು ಮೊಬೈಲ್ ಬರ್ತದೆ. ಹಾಗಾಗಿ ಇವತ್ತು ಆ ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಬೌದ್ಧಿಕವಾಗಿ ಮೊಬೈಲ್ ಅನ್ನೋದು ನಮ್ಮ ಜೀವನ ಒಂದು ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ಅದು ನಮಗೆ ಬೇಕು, ಅದು ಒಂದು ಸಾಧನ. ಅದರಿಂದ ನಾವು ಇವತ್ತು ಎಷ್ಟೋ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ, ಸಮಯವನ್ನು ಉಳಿತಾಯ ಮಾಡ್ತಾ ಇದ್ದೀವಿ. ಒಂದು ಮೆಸೇಜ್ ಹಾಕಿದರೆ ಸಾವಿರಾರು ಮಂದಿಗೆ ನಾವು ಅದನ್ನು ತಲುಪಿಸ್ತೀವಿ. ಅನೇಕ ರೀತಿಯಿಂದ ಅದು ನಮಗೆ ಸಹಾಯ ಮಾಡ್ತಾ ಇದೆ. ಯಾಂತ್ರಿಕ ಯುಗದಲ್ಲಿ ಅದು ಅವಶ್ಯಕತೆಯೂ ಆಗಿದೆ. ಅದು ನಮಗೆ ಎಲ್ಲ ರೀತಿಯಿಂದ ಜ್ಞಾನವನ್ನು ಕೊಡ್ತಾ ಇದೆ, ತಿಳುವಳಿಕೆಯನ್ನು ಕೊಡ್ತಾ ಇದೆ. ಆದರೆ ಅದರ ಜೊತೆಗೆ ಈ ಒಂದು ದುಷ್ಪರಿಣಾಮಗಳಾಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ಆ ಮೊಬೈಲ್ ನೋಡ್ತಾ ಊಟ ಮಾಡೋದಿರ್ಬೋದು, ಮೊಬೈಲ್ ನೋಡ್ತಾ ಇನ್ನೊಂದು ಮಾಡೋದಿರ್ಬೋದು. ಆ ಮೊಬೈಲ್ನಿಂದಾಗಿ ಇವತ್ತೆಷ್ಟೋ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಅನಾಹುತಗಳಾಗ್ತಾ ಇದ್ದಾವೆ, ಅಪಘಾತಗಳಾಗ್ತಾ ಇದ್ದಾವೆ. ಆದರೆ ಇದಕ್ಕೊಂದು ಪರಿಹಾರ ಏನಪ್ಪ ಅಂದರೆ, ಮೊಬೈಲ್ ಬೇಡ ಅಂತಲ್ಲ, ಅದರ ಮೇಲೆ ನಮಗೊಂದು ನಿಯಂತ್ರಣ ಬೇಕು. ನಾವು ನಮಗೆ ಒಂದು ಚೌಕಟ್ಟು ಹಾಕ್ಕೊಳ್ಬೇಕು, ನಾನು ಎಷ್ಟು ಸಮಯ ಈ ಮೊಬೈಲನ್ನು ಉಪಯೋಗಿಸ್ಬೇಕು. ಸ್ವಲ್ಪ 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 ಮೊಬೈಲ್ನಿಂದ ದೂರ ಆಗುವಂಥ ಒಂದು ಹವ್ಯಾಸವನ್ನು, ಅಭ್ಯಾಸವನ್ನು ಮಾಡ್ಕೋಬೇಕು. ಸಾಧ್ಯ ಆದರೆ ವಾರದಲ್ಲಿ ಒಂದಿನನೋ ತಿಂಗಳಿನಲ್ಲಿ ಒಂದಿನನೋ ಈ ಮೊಬೈಲ್ ಉಪವಾಸ ಅಂತ ಮಾಡಬೇಕು. ಆವಾಗ ನಮಗೆ ಅಸಾಧ್ಯ ಅನ್ನಿಸ್ತದೆ. ಆದರೆ ಹಿಂದಿನಿಂದ ನಾವು ಬದುಕೇ ಇಲ್ವಾ? ಮೊಬೈಲ್ ಇಲ್ಲದೆ ನಾವು ಬದುಕಿಲ್ವಾ? ನಮ್ಮ ಹಿರಿಯರು ಬದುಕಿಲ್ವಾ? ಜೀವನ ಮಾಡಿಲ್ವಾ? ಸಾಧನೆ ಮಾಡಿಲ್ವಾ? ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅಲ್ಲಿ ಒಂದು ಊರಿಂದ ಊರಿಗೆ ಹೋಗಿ ನಿಮಂತ್ರಣ ಕೊಡುವಂಥದ್ದಿತ್ತು. ಅಲ್ಲೆಷ್ಟು ಬಾಂಧವ್ಯ ಇತ್ತು, ಎಲ್ಲರೂ ಸೇರಿ ಬರ್ತಿದ್ರು. ಅಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡೋದಿರ್ಬೋದು, ಪ್ರೀತಿ ಇರ್ಬೋದು, ಮೌಲ್ಯಗಳಿರ್ಬೋದು. ಈಗ ಏನಿದ್ರು ಒಂದು ಮೊಬೈಲಲ್ಲಿ ಮೆಸೇಜ್ ಹಾಕಿಬಿಡೋದು, ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ಹೆಂಗೆ ಯಾಂತ್ರಿಕತೆ ಬರ್ತಾ ಹೋಗ್ತಾ ಇದೆ, ಮೌಲ್ಯಗಳು ಕುಸೀತಾ ಇದ್ದಾವೆ. ನಮ್ಮ ಸಂಸ್ಕೃತಿ ಇವತ್ತು ನಾವು ನಮ್ಮ ಭಾರತ ದೇಶದಲ್ಲೇ ಇದ್ದೀವಾ ಇಲ್ವಾ ಅನ್ನೋಷ್ಟು ಬದಲಾಗಿ ಹೋಗಿಬಿಟ್ಟಿದೆ. ಈಗಿನ ಜನರ ಒಂದು ಉಡುಪಿರ್ಬೋದು, ಅಥವಾ ಅವ್ರ ವ್ಯವಹಾರ ಇರ್ಬೋದು, ಅಥವಾ ಅವ್ರು ಮಾತನಾಡುವಂಥ ರೀತಿ ಇರ್ಬೋದು, ಸಂಬಂಧಗಳಿಗೆ ಕೊಡುವಂಥ ಬೆಲೆ ಇರ್ಬೋದು. ತಂದೆ ತಾಯಿ ಏನೋ ಹೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಮಕ್ಕಳು ಅದು ಮೊಬೈಲ್ ಹಿಡ್ಕೊಂಡು ಹಾಂ ಹ್ಞೂ ಅಂತ ಚಪ್ಪಲಿ ಹಾಕ್ಕೊಂಡು ಹೋಗೇ ಬಿಡ್ತಾರೆ. ಆವಾಗ ತಂದೆ ತಾಯಿಗೆ ಮಕ್ಕಳ ಬಗ್ಗೆ ಬೇಜಾರು. ಆ ಮಕ್ಕಳೇನು ತಿಳ್ಕೊಂಬಿಡ್ತಾರೆ, ಇವರು ಮೊಬೈಲ್ ನೋಡ್ತಾ ನೋಡ್ತಾ ನಮ್ಗೆ ಟೈಮ್ ಕೊಡೋದಿಲ್ಲ, ಈ ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಅದಕ್ಕೆ ಮತ್ತೆ ನಮ್ಮ ಸನಾತನ ಸಂಸ್ಕೃತಿಯಂತೆ ನಾವೆಲ್ಲರೂ ಸಹ ಒಂದು ಕಡೆ ಸೇರಿ ಮಾತಾಡಿ ನಮ್ಮ ಕುಟುಂಬದ ಮೌಲ್ಯಗಳನ್ನು ಜಾಗೃತ ಮಾಡಿ ನಮ್ಮ ಮಾತುಗಳಿಂದ ನಮ್ಮದು ವ್ಯವಹಾರ ಸಂಬಂಧ ಕುದುರುವಂತೆ ಮಾಡಬೇಕು. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಒಂದು ಒಳ್ಳೆಯ ಆಧ್ಯಾತ್ಮಿಕ ಶಿಕ್ಷಣ ಕೊಡ್ತಾರೆ. ಮಾತನಾಡುವ ಕಲೆ ಆಗಲಿ, ಬದುಕುವ ಕಲೆಯನ್ನು ಕಲಿಸ್ತಾರೆ, ರಾಜಯೋಗ ಕಲಿಸ್ತಾರೆ. ತಾವೆಲ್ಲ ಬರಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಓಂ ಶಾಂತಿ.